ಅವಳಿಗೆ ಯಾವ ಸಂದರ್ಭದಲ್ಲಿ ಏನು ಮಾತಾಡಬೇಕು ಅಂತಲೇ ಗೊತ್ತಾಗಲ್ಲ. ಸಂತೋಷವಾಗಿರೋ ಇಂಥ ಟೈಮಲ್ಲಿ ಅದೆಲ್ಲ ಯೋಚನೆ ಮಾಡೋಕ್ಕಾಗುತ್ತಾ? ಅದಕ್ಕೆ ಅಂತಲೇ ಡಿಪಾರ್ಟ್ಮೆಂಟ್ ಇದೆ, ಸರ್ಕಾರ ಇದೆ, ನಾವೇ ತಲೆ ಕೆಡಿಸ್ಕೋಬೇಕು ಹೇಳು. ಈಗ ನೀನು ಸಂತೋಷನ ಸೆಲೆಬ್ರೇಟ್ ಮಾಡೋ ಟೈಮ್. ಹೌದು ಮಾವ, let celebrate. ಉಳಿದೆಲ್ಲ ತಲೆ ಕೆಡಿಸೋದು ಬೇಡ, ಎಲ್ಲ ಬಿಟ್ಬಿಡಿ.
ಹೌದು ಮಾವ, let celebrate. ಉಳಿದ್ನೆಲ್ಲ ತಲೆ ಕೆಡಿಸ್ಕೊಬೇಡಿ, ಬಿಟ್ಬಿಡಿ.
ಅದೇಗಾಗುತ್ತೆ ಮದನ್ ಸರ್, ನಮಗೆಲ್ಲ ಯಜಮಾನ್ರು ಅಂದರೆ ದೇವರು ಅಂತ ದೇವರಿಗೆ ಅವಮಾನ ಮಾಡಿ ಅನ್ಯಾಯ ಮಾಡ್ಕೊಳ್ತಿರೋರು ಯಾರು ಅಂತ ತಿಳ್ಕೊಬೇಕಲ್ಲ. ಹೌದಲ್ವಾ? ಹೌದು, ನನಗೂ ಆ ಕುತೂಹಲ ಇದೆ, ಅವ್ರು ಯಾರು ತಿಳ್ಕೊಬೇಕು, ಎಲ್ಲರೂ ತಿಳ್ಕೊಬೇಕಂದ್ರೆ ಮೇಡಮ್ ನಿಮಗೆ ಒಂದು ಕಳವಳ ಏನು ಹೇಳ್ಬೇಕಲ್ಲ ಅಂತ ಅಷ್ಟೇ. ಲಾಸ್ಟ್ ಹೇಳ್ಬಿಟ್ಲ, ಇದಕ್ಕೆಲ್ಲ ಕಾರಣ ವಿಜಯ ಅಂತ.
ನೀನು ಅಕ್ಕ ನನ್ಬಿಡೋದಲ್ಲ ನೆಕ್ಸ್ಟ್.
ಶಾಕ್ ಆಗ ನೀರು ಚೆಲ್ಲೇ ಬಿಟ್ಟಿಲ್ಲ ನೀರು ಮೇಲೆ.
ಕಾಲಿನ ಬಗ್ಗೆ ಕಾನ್ಫಿಡೆನ್ಸ್ ಹೇಳ್ಬಿಡೋದು.
ಪ್ಯಾಂಟ್ ಮೇಲೆ.
ಸೆಕ್ಸ್ ಹೇಳ್ಬಿಡುತ್ತೆ ಜೋಶ್.
ಸರಿ ಆಯ್ತು, ಕೇಳಿ ಹೇಳು ಮೇಡಮ್. ಚಾಕಲ್ಲ ಯಾಕೆ
ಏನು ಮಾತಾಡ್ತೀಯ ಶ್ರಾವಣಿ ನೀನು? ನಿಂಗೆ ಯಾಕೆ ಅಮ್ಮನ ಕಂಡ್ರೆ ಎಷ್ಟೊಂದು ದ್ವೇಷ? ಯಾಕೆ ಸುಮ್ಮನೆ ಅವ್ರ ಮೇಲೆ ಸುಳ್ಳು ಸುಳ್ಳು ಆರೋಪ ಹೊರಿಸ್ತಾ ಇದೆಯಾ?
ನೀವು ಮತ್ತೆ ಓವರ್ ಡ್ರಾಮಾ ಮಾಡ್ಕೊಂಡು ಮೇಡಮ್.
ಕಾಮನ್ ಸೆನ್ಸ್ ಇಲ್ಲ ನಿಂಗೆ?
ಶ್ರಾವಣಿ ಪುಟ್ಟ, ನೀನು ಈ ಮಾತು ಹೇಳ್ತಿದೀಯ, ಅದು ನನ್ನ ಬಗ್ಗೆ.
ನಿಮ್ಮ ಬಗ್ಗೆ.
ತಾಯಿ ಇಲ್ಲದ ಮಗು ಅಂತ ಚಿಕ್ಕ ವಯಸ್ಸಿಂದ ತಾಯಿ ಸ್ಥಾನದಲ್ಲಿ ಇದ್ದು ನಿನ್ನ ನೋಡ್ಕೊಂಡಿದ್ದೀನಿ. ನಿನ್ನ ಮಾತ್ರ ಅಲ್ಲ, ವೀರು ಆಗಲಿ ಸುರೇಂದ್ರ ಆಗಲಿ ಇಬ್ಬರನ್ನೂ ನನ್ನ ಮಕ್ಕಳ ಹಾಗೆ ನೋಡ್ಕೊಂಡಿದ್ದೀನಿ. ಅಂಥದ್ರಲ್ಲಿ ನನ್ನ ಬಗ್ಗೆ ಆರೋಪ ಮಾಡ್ತಿದ್ಯಾ
ಅಂಥದ್ರಲ್ಲಿ ನೀನು ನನ್ನ ಬಗ್ಗೆನೇ ಆರೋಪ ಮಾಡ್ತೀಯ.
ವೀರು? ನಾನು ಹೇಳಿಲ್ವಾ, ಶ್ರಾವಣಿ ಇನ್ನೂ ಚಿಕ್ಕ ಹುಡುಗಿ, ಏನೇನೋ ಮಾತಾಡ್ತಿದ್ದಾಳೆ ನೋಡು ಶ್ರಾವಣಿ. ನಾನು ಜೀವನ ನನ್ನ ಜೀವ ಕೊಟ್ಟಾದ್ರೂ ಸರಿ ವೀರನ ಉಳಿಸ್ಕೋತೀನಿ, ವೀರ ಗೌರವನ ಕಾಪಾಡ್ಕೋತೀನಿ. ಅದು ಬಿಟ್ಟು ಜೀವ ಹೋದ್ರು ವೀರು ಮಾತ್ರ ತೊಂದರೆ ಆಗುತ್ತೆ ಕೆಲಸ ನಾನು ಮಾಡಲ್ಲ. ಶ್ರಾವಣಿ ಮುಗೀತಾ ನಿಂದೆಲ್ಲ ಓವರ್ ಎಲ್ಲ ಡ್ರಾಮಾ ಮುಗೀತಾ ಹಂಗೆ ಅಂತೆಲ್ಲ ಅಂದಾಗ ವೀರು ಹೇಳಿದ್ರು ಮೇಡಮ್, ನೋಡು ಶ್ರಾವಣಿ, ಈ ಮನೇಲಿ ಎಲ್ಲ ರೀತಿಯೂ ಸುಲಭ, ಆದರೆ ಯಾರ ಬಗ್ಗೆ ಯಾರ ಹತ್ರ ಏನು ಮಾತಾಡ್ತೀನಿ ಅನ್ನೋದನ್ನ ತಿಳ್ಕೊಂಡು ಮಾತಾಡೋದ್ರು. ವಿಜಯ್ ನೋಡು ವೀರು, ಇಂಥ ಮಾತುಗಳು ಏನೇ ಇದ್ರು ನಾವು ನಾವು ಮಾತಾಡ್ಕೊಳ್ಳೋಣ, ಸುಮ್ಮನೆ ಎಲ್ರ ಮುಂದೆ.